ನೋಡಿ ವೀಕ್ಷಕರೇ, ರುಚಿಯಾದ ಉಪ್ಪಿಟ್ಟು ರೆಡಿಯಾಗಿದೆ. ನೋಡಿ ಯಾವ ಥರ ಬಂದಿದೆ ಅಂತೇಳಿ ಸಾಫ್ಟಾಗಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಸ್ವಲ್ಪ ಇಸ್ಕಿದ ಅವರೆಕಾಳು ತೊಗೊಂಡಿದ್ದೀನಿ. ನೋಡಿ, ಇವಾಗ ಸೀಸನ್ ಅಲ್ವಾ, ಅದಕ್ಕೆ ಒಂದು ದಿವಸ ಒಂದೊಂದು ಥರ ತೋರಿಸ್ಬೋದು ರೆಸಿಪಿನ. ನೋಡಿ, ನಾನು ಇಸ್ಕಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡೋದನ್ನು ನಿಮಗೆ ತೋರಿಸ್ತೀನಿ. ಇದರಲ್ಲಿ ಒಂದು ಗ್ಲಾಸ್ ಇಷ್ಟಿದೆ, ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಇದೆ. ಇದರಲ್ಲಿ ಉಪ್ಪಿಟ್ಟು ಮಾಡಿ ಅದೇ ತರಕಾರಿ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇಲ್ಲೊಂಚೂರು ರವೆ ಅಳತೆ ಮಾಡಿ ನಾನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಗ್ಲಾಸ್ ಇದೆ, ಒಂದು ಸ್ವಲ್ಪ ಇದೆ, ನಮ್ಮ ಮನೆಗೆ ಸಾಕಾಗುತ್ತೆ. ಒಂದು ಗ್ಲಾಸ್ ಇದೆ. ಇದಕ್ಕೆ ತಕ್ಕನಂಗೆ ಆಮೇಲೆ ನೀರು ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ಇವಾಗ ಒಂಚೂರು ಹುರ್ಕೊಳ್ಳೋಣ ರವೆನ. ನೋಡಿ, ಸ್ವಲ್ಪ ಎಣ್ಣೆ ಸೇರಿಸೋಣ. ಎಣ್ಣೆ ಆಗಲಿ ತುಪ್ಪ ಆಗಲಿ ಸೇರಿಸ್ಬಿಟ್ಟು ಹುರ್ಕೊಬೋದು. ನಾನಿಲ್ಲಿ ಎಣ್ಣೆ ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇದು ಹುರ್ಕೊತಾ ಇದ್ದೀನಿ. ನೀನು ವರ್ಷಕ್ಕೊಂದು ಸೀಸನ್, ಅವರೆಕಾಳು ಸೀಸನ್ನು. ಅವರೆಕಾಳು ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಇಡೀ ಕಾಳು ಹಾಕ್ಬೋದು, ಇಡೀ ಕಾಳು ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಈ ಸಾಂಬಾರಿಗೆ ಅಂತೇಳಿ ನಾನು ಇಸ್ಕಿದ್ದೆ, ಇದನ್ನು ಚಿಲುಕ್ಸಿಟ್ಟಿದ್ದೆ. ಅದನ್ನು ಈಗ ಒಂದು ಸ್ವಲ್ಪ ತೆಗೆದು ಇದು ಉಪ್ಪಿಟ್ಟಿಗೆ ಹಾಕ್ತಾಯಿದ್ದೀನಿ. ಅದು ಇದು ಚೆನ್ನಾಗಿರುತ್ತೆ, ಅದು ಚೆನ್ನಾಗಿರುತ್ತೆ. ನಮಗೆ ನಮ್ಮ ಚಾಯ್ಸ್, ನಾವು ಯಾವ್ದು ಬೇಕಾದ್ರೂ ಮಾಡ್ಕೊಬೋದು. ನೋಡಿ, ಸ್ವಲ್ಪ ಇದು ಕೆಂಪಾಗಿ ಸ್ವಲ್ಪ ಗಮ್ಮ ಅನ್ನೋದಕ್ಕೆ ಸ್ವಲ್ಪ ಹುರ್ಕೊಬೇಕಾಗುತ್ತೆ ಈ ರವೆನ. ನೋಡಿ ವೀಕ್ಷಕರೇ, ಇದು ಒಂಚೂರು ಆಗಿದೆ ರವೆ ಹುರಿದು. ಇದು ನೋಡಿ ಘಮ ಬರ್ತಿದೆ, ಸ್ವಲ್ಪ ಕೆಂಪಾಗ್ತಾಯಿದೆ ತಳ ಎಲ್ಲ. ಇಷ್ಟ ಆದರೆ ಸಾಕಾಗುತ್ತೆ. ಒಂಚೂರು ನಾನು ತೆಗೆದ್ಬಿಟ್ಟು ಈಗ ಒಗ್ಗರಣೆಗೆ ಬಾಣಲಿ ಇಟ್ಕೊತೀನಿ. ನೋಡಿ, ಒಂದು ಪಾನ್ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳೋಣಂತೆ. ಸ್ವಲ್ಪ ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕಾಗುತ್ತೆ ಎಣ್ಣೆ, ಹಾಗಾಗಿ ನಾನು ಒಂಚೂರು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಕಾಯಲಿ. ವೀಕ್ಷಕರೇ, ಇಲ್ಲಿ ಎಣ್ಣೆ ಕಾದಿದೆ. ಇವಾಗ ಒಂದು ಸ್ವಲ್ಪ ಸಾಸಿವೆ ಹಾಕ್ತೀನಿ ನಾನು.
ಸಾಸಿವೆ ಹಾಕಿ ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕೋಣ. 1-1.5 ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಇದು ಉಪ್ಪಿಟ್ಟಿಗೆ ಒಂಚೂರು ಕಡಲೆಬೇಳೆ ಹಾಕಲೇಬೇಕಾಗತ್ತೆ, ಯಾಕೆ ಅಂದರೆ ಅದು ಮಧ್ಯ ಮಧ್ಯೆ ಸಿಕ್ಕುವಾಗ ತುಂಬ ಚೆನ್ನಾಗಿ ನಮಗೆ ಅನಿಸುತ್ತೆ. ನೋಡಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ ನಾನು. ಕೆಲವರು ಉಪ್ಪಿಟ್ಟು ಅಂದರೆ ಮೂಗು ಮರೀತಾರೆ, ಅವ್ರಿಗೆ ಕಾಂಕ್ರೀಟು ಅದು ಇದು ಅಂತ. ಬಟ್ಟು ಎಲ್ಲ ಹಾಕಿ ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ನಮಗೆಲ್ಲ ಅಂದರೆ ತುಂಬಾ ಇಷ್ಟ ಆಗುತ್ತೆ ಉಪ್ಪಿಟ್ಟು. ಮಾಡೋ ರೀತಿಯಲ್ಲಿ ಒಂದು ಹದವಾಗಿ ಮಾಡಿದ್ರೆ ಎಲ್ಲ ಅಡುಗೆನೂ ಚೆನ್ನಾಗಾಗುತ್ತೆ. ಹದ ಬೇಕಷ್ಟೇ ಅಡುಗೆ ಮಾಡಲಿಕ್ಕೆ. ನೋಡಿ, ಈ ಕಡಲೆಬೇಳೆ ಒಂಚೂರು ಕೆಂಪಾಗಲಿ, ಕೆಂಪಾದಮೇಲೆ ಈರುಳ್ಳಿ ಸೇರಿಸ್ಕೊಳೋಣಂತೆ. ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಈರುಳ್ಳಿ ತರಕಾರಿ ಎಲ್ಲದು. ಈಗ ಒಂದೊಂದೇ ಒಂದೊಂದೇ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ನೋಡಿ, ಕೆಂಪಾಗ್ತಾಯಿದೆ, ಇದು ಘಮ ಬರ್ತಿದೆ ಕಡಲೆಬೇಳೆದು. ಸ್ವಲ್ಪ ಅದು ಕೆಂಪು ಬಂದರೆ ಹೊಂಬಣ್ಣಕ್ಕೆ ಒಳ್ಳೆ ಘಮ ಅಂತೂ ಚೆನ್ನಾಗಿ ಬರುತ್ತೆ ಅದು. ಅವಾಗ ನಮಗೆ ಗೊತ್ತಾಗುತ್ತೆ ಇದು ಆಗಿದೆ ಒಂದು ಅಳತೆಯಲ್ಲಿ. ನೋಡಿ, ಇವಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಹಣ್ಣು ಹಾಕ್ಕೊತೀನಿ ನಾನು. ಫಸ್ಟ್ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನಾವು ಹಾಕ್ಕೊಬೋದು. ನಾನಿಲ್ಲಿ 2 ಈರುಳ್ಳಿ ತೊಗೊಂಡಿದ್ದೀನಿ. ಒಂದು 5-6 ಮೆಣಸಿನ್ಕಾಯಿ ಜಾಸ್ತಿ ಇದೆ, 5-6 ಅನ್ನೋಕ್ಕಿಂತ ಸ್ವಲ್ಪ ಜಾಸ್ತಿನೇ ಇದೆ. ನಮಗೆ ಖಾರ ಎಷ್ಟು ಬೇಕೋ ನಾವು ನೋಡಿಕೊಂಡು ನಾವು ಹಾಕ್ಕೊಬೋದು. ನೋಡಿ, ಇದೆಲ್ಲ ಒಂಚೂರು ಬೇಯ್ಕೊಂಡು ಟೊಮೊಟೊ ಹಣ್ಣು ಹಾಕ್ತೀನಿ ನಾನು. ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳೋಣ. ಉಪ್ಪು ಸೇರಿಸ್ಕೊಂಡಾಗ ಏನಾಗುತ್ತೆ, ಈರುಳ್ಳಿ ಸ್ವಲ್ಪ ಬೇಗನೆ ಬೇಯುತ್ತೆ. ನೋಡಿ, ನನ್ನ ಕೈ ಅಳತೆಯಲ್ಲಿ ನಾನು ಉಪ್ಪು ಸೇರಿಸ್ತಾ ಇದ್ದೀನಿ. ನೋಡಿ, ಈ ಟೈಮಲ್ಲಿ ನೋಡಿ ಅರ್ಧ ಬೆಂದಿದೆ ಈರುಳ್ಳಿ. ನೋಡಿ, ಸಾಕು ಇಷ್ಟು ಬೆಂದರೆ. ಇವಾಗ ಒಂಚೂರು ಟೊಮೊಟೊ ಹಣ್ಣು ಸೇರಿಸ್ಕೊತೀನಿ ನಾನು.
ಟೊಮೊಟೊ ಹಣ್ಣು ಬೇಯಲಿ, ಒಂದು ಅರ್ಧ ಬೆಂದಮೇಲೆ ಇಲ್ಲಿ ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ ನಾನು, ಅದನ್ನು ಸೇರಿಸ್ತೀನಿ. ಕೊತ್ತಂಬರಿ ಸೊಪ್ಪು ಬೆಂದಿದ್ರೂ ಪರವಾಗಿಲ್ಲ, ಬಟ್ ಸಬ್ಬಕ್ಕಿ ಸೊಪ್ಪು ಬೇಯಬೇಕು ಸ್ವಲ್ಪ ಎಣ್ಣೆಯಲ್ಲಿ. ನೋಡಿ, ಸಬ್ಬಕ್ಕಿ ಸೊಪ್ಪು ಕೊತ್ತಂಬರಿ ತೊಗೊಂಡಿದ್ದೀನಿ. ಇಲ್ಲಿ ಸಬ್ಬಕ್ಕಿ ಸೊಪ್ಪು ಹಾಕ್ತಿದ್ದೀನಿ. ಇವೆಲ್ಲ ಬೇಯ್ತಾ ಇರಲಿ, ಆಮೇಲೆ ತರಕಾರಿ ಸೇರಿಸ್ಕೊಳ್ಳೋಣ. ಇದೊಂಚೂರು ಬೇಯಲಿ ವೀಕ್ಷಕರೇ. ಇದನ್ನು ಟೊಮೊಟೊ ಹಣ್ಣು, ಈರುಳ್ಳಿ ಎಲ್ಲ ಅದೊಂದು ತರಕಾರಿ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇದು ಈರುಳ್ಳಿ ಟೊಮೊಟೊ ಹಣ್ಣು ಬೆಂದಿದೆ. ಇವಾಗ ನಾನು ಈ ಬೀನ್ಸು ಕ್ಯಾರೆಟು ಹೆಚ್ಚಿಟ್ಕೊಂಡಿದ್ದೀನಿ, ಸೇರಿಸ್ತೀನಿ. ಬೀನ್ಸು ಮತ್ತು ಕ್ಯಾರೆಟು ಮತ್ತು ಆಲೂಗಡ್ಡೆ, ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಇದು ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಒಂದು 5 ನಿಮಿಷ ಹುರ್ಕೊಳ್ಳೋಣ ಎಣ್ಣೆಯಲ್ಲೇ. ಬೇಯಿಸು ಹಾಕ್ಬೋದು ವೀಕ್ಷಕರೇ. ಬೇಯಿಸಾಕಿದ್ರೆ ಒಂದು ಸ್ವಲ್ಪ ಕ್ರಿಸ್ಪಿ ಇರಬೇಕಿದು ತರಕಾರಿ, ಅವಾಗಲೇ ಅಂತ ಚೆನ್ನಾಗಿ ಅನ್ಸೋದು. ನೋಡಿ, ಅದೇನು ಬೇಗ ಬೆಂದ್ಬಿಡುತ್ತೆ. ಮತ್ತೆ ಅದೇ ಸಣ್ಣ ಹೆಚ್ಚಿರ್ತೀವಿ, ಹಾಗಾಗಿ ಅದು ಬೇಗ ಒಂದು 2 ನಿಮಿಷಕ್ಕೇ ಬೆಂದೋಗ್ಬಿಡುತ್ತೆ. ಇಷ್ಟಾದರೆ ಸಾಕಾಗುತ್ತೆ. ನೋಡಿ, ಕೊತ್ತಂಬರಿ ಸೊಪ್ಪು ಈಗ ಒಂದು ಸ್ವಲ್ಪ ಹಾಕ್ತೀನಿ ನಾನು ಹೆಚ್ಕೊಂಡು. ಅದನ್ನು ಇನ್ನೊಂದು ಸ್ವಲ್ಪ ಆಮೇಲೆ ಒಗ್ಗರಣೆ ಹಾಕ ಆಮೇಲೆ ಗಾರ್ನಿಷಿಗೆ ಒಂದು ಸ್ವಲ್ಪ ಇಟ್ಕೊತೀನಿ. ಅದು ನೋಡಿ ವೀಕ್ಷಕರೇ, ಇಲ್ಲಿ ತರಕಾರಿ ಎಲ್ಲ ಬೆಂದಿದೆ. ಇದಕ್ಕೆ ನಾನು ನೀರು ಸೇರಿಸ್ತೀನಿ. ನಾನು 1.25 ಕಪ್ಪಷ್ಟು ರವೆ ತೊಗೊಂಡಿದ್ದೆ, ಅದಕ್ಕೆ ತಕ್ಕನಾಗಿ ನೀರು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಕಾಳು ಬೇಯಿಸಿದ್ನಲ್ಲ ಅದ್ರ ನೀರಿದು, ಅದನ್ನು ಹಾಕ್ತಾಯಿದ್ದೀನಿ. ನಾನು 1 ಕಪ್ ರವೆಗೆ 3 ಕಪ್ ನೀರು ಹಾಕ್ತಿದ್ದೀನಿ. ಅವಾಗ ಸಾಫ್ಟಾಗಿ ಬರುತ್ತೆ ಉಪ್ಪಿಟ್ಟು. ನೋಡಿ, ಇದು 3 ಕಪ್ ಆಯಿತು. ಈಗ 1/4 ಕಪ್ ಹಾಕಿದ್ನಲ್ಲ, ಈಗ ಒಂದು 3/4 ಕಪ್ ನೀರು ಹಾಕ್ತಿದ್ದೀನಿ. ನೋಡಿ, ಇಷ್ಟಾದರೆ ಇದಕ್ಕೆ ಹೊಂದ್ಕೊಳ್ಳುತ್ತೆ ಸರಿಯಾಗಿ. ನೋಡಿ, ಸ್ವಲ್ಪ ಕುದೀಲಿ, ಕುದ್ಮೇಲೆ ರವೆ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಅವರೆಕಾಳು ತೊಗೊಂಡಿದ್ದೆ ನಾನು, ಬೇಯಿಸಿಟ್ಟಿದ್ದೆ ಇದನ್ನು ಹಾಕ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಉಪ್ಪಿಟ್ಟು. ಈ ಥರ ಮಾಡಿಕೊಂಡ್ರೆ ಉಪ್ಪಿಟ್ಟು ಮೂಗು ಮುರಿಯೋರು, ಉಪ್ಪಿಟ್ಟು ಬೇಡ ಅನ್ನೋರು ತಿಂತಾರೆ. ಇದೆ 2 ಸರಿ ಹಾಕಿಸ್ಕೊಂಡು ಆ ಥರ ಟೇಸ್ಟ್ ಬರುತ್ತೆ.
ಇವಾಗ ಉಪ್ಪು ನೋಡಿಕೊಂಡು, ಉಪ್ಪು ಎಷ್ಟು ಬೇಕಾಗಿದೆ ನೋಡಿಕೊಂಡು ನಾವು ಸೇರಿಸ್ಕೊಳೋಣಂತ. ಇಲ್ಲಿ ಕುದೀತಾ ಇದೆ, ಉಪ್ಪೆಲ್ಲ ಸಾಕಾಗಿದೆ ಇದಕ್ಕೆ. ಇವಾಗ ಸ್ವಲ್ಪ ತೆಂಗಿನಕಾಯಿ ಸೇರಿಸ್ಕೊಳೋಣ. ತೆಂಗಿನಕಾಯಿ ತುರಿ ನೋಡಿ, ತುರಿದು ಇಟ್ಕೊಂಡಿದ್ದೆ ನಾನು ಹಸಿಕಾಯಿನ, ಫ್ರೆಶ್ ಇರೋ ಕಾಯಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ಅವಾಗಲೇ ಒಂದು ಸ್ವಲ್ಪ ಒಗ್ಗರಣೆಗೆ ಹಾಕಿದ್ದೆ, ಈಗ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡು ಇವಾಗ ರವೆ ಸೇರಿಸ್ಕೊಳೋಣ. ನೋಡಿ ವೀಕ್ಷಕರೇ, ಸ್ವಲ್ಪ ಸ್ವಲ್ಪನೇ ಹಿಂಗೆ ಸೇರಿಸ್ಕೊಂಡು ಅದನ್ನು ಒಂಚೂರು ಮಿಕ್ಸ್ ಮಾಡ್ಕೊಳೋಣ. ಆಮೇಲೆ ತೋರಿಸ್ತೀನಿ ನಿಮಗೆ ಆದಮೇಲೆ. ನೋಡಿ ವೀಕ್ಷಕರೇ, ಉಪ್ಪಿಟ್ಟು ರೆಡಿಯಾಗಿದೆ. ಮೃದುವಾದಂಥ ಸಾಫ್ಟ್ ಆದಂಥ ಉಪ್ಪಿಟ್ಟು, ರುಚಿಯಾಗಿರುವಂಥ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ಮನೇಲಿ ಮಾಡಿರೋವಂಥ ಫ್ರೆಶ್ ಆಗಿರೋವಂಥ ಉಪ್ಪಿಟ್ಟು ಈ ಥರ ಮಾಡ್ಕೊಂಡು ತಿಂದರೆ ನಾವು ಹೋಟ್ಲಿಗೆ ಹೋಗೋದೇ ಇಲ್ಲ, ಆ ಥರ ಟೇಸ್ಟ್ ಬರುತ್ತೆ ನೋಡಿ. ಆಮೇಲೆ ಬಡಿಸಿ ತೋರಿಸ್ತೀನಿ ವೀಕ್ಷಕರೇ ನಿಮಗೆ. ನೋಡಿ ವೀಕ್ಷಕರೇ, ರುಚಿಯಾದ ಉಪ್ಪಿಟ್ಟು ರೆಡಿಯಾಗಿದೆ ನೋಡಿ. ಯಾವ ಥರ ಬಂದಿದೆ ಅಂತೇಳಿ ಸಾಫ್ಟಾಗಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.